ಹೋಗ್ಲಾ?
ಏ
ಏಯ್,
ನೀನೋರ್ವ ವಿಘ್ನದೋಷಿ ಎಂದಳ ಮೀನಾಕ್ಷಿಯದಿ ಶೋಕರಿ ಏನಲ್ಲದೆ ಇದೆನ್ನುತ್ತ ಇಂತು ಅವಮಾನಗೊಳಿಪುದು ಏನ್ ಹಿತ ವಿಘ್ನದೋಷಿ.
ಛೀ, ಪಾಪಿ, ನೀಚ, ಅಧಮ.
ತಂಗಿ ಅರೆ ಮುಚ್ಚಿ ಆಯ್ ಬಂದು
ಅಧಮಣ ನೀನು. ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ, ಮುಂದೆ ಬಾ ಇಲ್ಲಿ.
ಅಂಟಿದೆ.
ನೀನ್ ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ. ಏನಾದ್ರು ಕೆಲಸ ಇದ್ರೆ ಅದು ಮಾಡ್ತಾ ಇರ್ತಿದ್ದೆ.
ಅಪ್ಪ ಮನೇಲಿದ್ನು.
ನಿನ್ ಮುಖದ ಅದಲ್ಲದೆ ಹೋದ್ರೆ ಮಾರ್ಗದಲ್ಲಿ ಹೋಗುವವರನ್ನು ತಡೆಯುವುದು, ಹಾಗೆ ಹೀಗೆ ಅಂತ ಹೇಳಿ ತಮಾಷೆ ಮಾಡುದು. ನಿನ್ಗೆ ತಮಾಷೆ ಮಾಡ್ಲಿಕ್ಕೆ ನಾನೇ ಬೇಕಿತ್ತ? ಆ? ನಿನ್ಗೆ ಒಳ್ಳೇದಾಗುದಿಲ್ಲ. ನಾನು ಹೇಳ್ತಿದ್ದೇನೆ ನೋಡು, ನೀನು ಹತ್ತು ಚಕ್ರದಡಿ ಬಿದ್ದು ಸತ್ತೇ ಹೋಗ್ತಿ.
ಯಜಮಾನ್ರೆ,
ಓ ಜೀವ ಬಂದ.
ಸಮಾಧಾನ ಆಯ್ತಲ್ಲ? ಸಾವಾಸ ಮಾರಾಯ. ಪಾಪ ಅವಳು ಎಷ್ಟು ಮುಕ್ತಿ ಅಂತ ಕೇಳಿದ್ರೆ ಅವಳು ಏನೂ ಗೊತ್ತಿಲ್ಲ. ನಾನು ಏನೆಲ್ಲ ಸುಳ್ಳು ಹೇಳಿ ಅವಳನ್ನ ಕರ್ಕೊಂಡು ಬಂದೆ. ಎಲ್ಲ ಸುಳ್ಳನ್ನು ಹೇಳಿ ಅವಳು ಕರ್ಕೊಂಡು ಬಂದೆ. ಹೌದಾ? ಪಾಪ ಅತ್ತ ಮುಗ್ದೆ ಬಂದು ಮಾತಾಡ್ಬೇಕು ಅಂತ ಬಂದ್ರೆ ಅವಳು ಏನು ಕರೆದ್ರೆ ಹೀ ಹೋಗುದಕ್ಕೆ ಹೀಗೆ ಮಾಡ್ತಿದ್ದಲ್ಲ ಮಾರಾಯ, ಅದು ಅವಸ್ಥೆಯ ನೋಡೋಣ. ಬಾಯಿ ಬಂದು ನನಗೆ ಬೈದು ಹೋದ್ಲು, ನಿನಗೆ ಒಳ್ಳೇದಾಗುದಿಲ್ಲ, ಹತ್ತು ಚಕ್ರ ಗಾಡಿ ಅಡಿಬಿಟ್ಟು ಸಾಹಿತ್ಯ ಅಂದ್ಲು. ನನಗೆ ಆಚಾರ ಮಾರ, ನಾನು ಗಾಡಿ ತಗೊಂಡು ಹೆಚ್ಚು ಮಾರಾಯ, ನಂಗೆ ಅದೇ ಹೆದರಿಕೆ.
ಆತ್ಮೀಯ,
ನಾ ಬೆಳಗಿನ ಜಾವ ಅಂತಿಲ್ಲ, ಮಧ್ಯರಾತ್ರಿ ಅಂತ ಒಬ್ಬ ಹೋದ ಆಯ್ತು, ಒಟ್ಟಿಗೆ ಯಾರು ಮತ್ತೆ ಯಾಕಂತೆ.
ಹೌದು ಆತ್ಮೀಯ, ನಿನಗೇನು ಆಗುದಿಲ್ಲ.
ಹಾ
ಹಾಗಂತ ನನಗೆ ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ವೋ?
ಹಾ, ನಮ್ಗೆ ಅದೇ ಕೆಲಸ ಅಲ್ಲ.
ಹಾಗಲ್ವೋ, ನಿನಗೆ ಧೈರ್ಯ ಉಂಟು, ಮಾತನಾಡಿಸಿ ಯಾರು ಗೊತ್ತುಂಟು.
ಏನೇ ಇರಲಿ ಹೋಗಿ ಆಯ್ತಲ್ಲ ಅವಳು. ಈಗ ಹೋದ್ರೆ ಎಲ್ಲ ಹೋಗ್ತಾಳೆ.
ತಲೆ ಕೆಡಿಸಿಕೊಳ್ಬೇಡ, ಇನ್ನೊಮ್ಮೆ ಸಿಗಲಿ, ನಾನು ಧೈರ್ಯದಿಂದ ಮಾತಾಡ.
ಹಾ ಹಾ, ಹೋದ್ರೆ ಅರಮನೆಗಲ್ವಾ, ನಾವು ಅಲ್ಲಿಗೆ ಹೋಗುದಲ್ವಾ?
ಹೌದು, ಬಾ.